Holige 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 ರುಚಿಯಾದ ಹೋಳಿಗೆ, ಹೋಳಿಗೆ ತಿನ್ನದೆ ಏಳಬೇಡಿ, ನೀವು ಹೋಳಿಗೆ ತಿನ್ನದೆ ಏಳಬೇಡಿ. ಹೋಳಿಗೆ ಹೋಳಿಗೆ ರುಚಿಯಾದ ಹೋಳಿಗೆ, ಹೋಳಿಗೆ ತಿನ್ನದೆ ಏಳಬೇಡಿ, ನೀವು ಹೋಳಿಗೆ ತಿನ್ನದೆ ಏಳಬೇಡಿ. ಹೋಳಿಗೆ ಹೋಳಿಗೆ ತುಪ್ಪದ ಹೋಳಿಗೆ, ಹೋಳಿಗೆ ಹೋಳಿಗೆ ತುಪ್ಪದ ಹೋಳಿಗೆ, ಹೋಳಿಗೆ ತಿನ್ನದೆ ಏಳಬೇಡಿ, ನೀವು ಹೋಳಿಗೆ ತಿನ್ನದೆ ಏಳಬೇಡಿ. ಹೋಳಿಗೆ ಹೋಳಿಗೆ ರುಚಿಯಾದ ಹೋಳಿಗೆ, ಹೋಳಿಗೆ ಹೋಳಿಗೆ ರುಚಿಯಾದ ಹೋಳಿಗೆ, ಹೋಳಿಗೆ ತಿನ್ನದೆ ಏಳಬೇಡಿ, ನೀವು ಹೋಳಿಗೆ ತಿನ್ನದೆ ಏಳಬೇಡಿ. ಹೋಳಿಗೆ ಹೋಳಿಗೆ ಕಾಯಿ ಹಾಲು ಹೋಳಿಗೆ, ಹೋಳಿಗೆ ಹೋಳಿಗೆ ಕಾಯಿ ಹಾಲು ಹೋಳಿಗೆ, ಹೋಳಿಗೆ ತಿನ್ನದೆ ಏಳಬೇಡಿ, ನೀವು ಹೋಳಿಗೆ ತಿನ್ನದೆ ಏಳಬೇಡಿ. ಹೋಳಿಗೆ ತಿನ್ನದೆ ಏಳಬೇಡಿ, ನೀವು ಹೋಳಿಗೆ ತಿನ್ನದೆ ಏಳಬೇಡಿ. ಹೋಳಿಗೆ ಹೋಳಿಗೆ ರುಚಿಯಾದ ಹೋಳಿಗೆ, ಹೋಳಿಗೆ ಹೋಳಿಗೆ ರುಚಿಯಾದ ಹೋಳಿಗೆ, ಹೋಳಿಗೆ ತಿನ್ನದೆ ಏಳಬೇಡಿ, ನೀವು ಹೋಳಿಗೆ ತಿನ್ನದೆ ಏಳಬೇಡಿ. ಏಳಬೇಡಿ ಏಳಬೇಡಿ, ಹೋಳಿಗೆ ತಿನ್ನದೆ ಏಳಬೇಡಿ.